ಲೋಕಸಭೆಯಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ್ದು, ಏಪ್ರಿಲ್ ಒಂದರಿಂದ ಆದಾಯ ತೆರಿಗೆ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ಆದಾಯ ತೆರಿಗೆ ವಿಷಯದಲ್ಲಿ ಯಾವುದೇ ಬದಲಾವಣೆ ಮಾಡದೆ ಯಥಾಸ್ಥಿತಿ ಮುಂದುವರೆಸಲಾಗಿದೆ. ವಿಶೇಷ ಚೇತನರ ಜೀವನೋಪಾಯಕ್ಕೆ ದಿವ್ಯಾಂಗ ಕೌಶಲ್ಯ ಯೋಜನೆ ಘೋಷಣೆ.
Types of shareholders as capital gains. However, to disincentivize, however, to disincentivize misuse of tax arbitrage, promoters will pay an additional buyback tax.
ಭಾರತದಲ್ಲಿ ಹೂಡಿಕೆ ಮಾಡಲು ವಿದೇಶಿ ಹೂಡಿಕೆದಾರರಿಗೆ ಪ್ರೋತ್ಸಾಹ. ವಿದೇಶಿ ವಿನಿಮಯ ಕಾನೂನು ಪರಿಷ್ಕರಣೆಗೆ ನಿರ್ಧಾರ. ವೈದ್ಯಕೀಯ ಪ್ರವಾಸೋದ್ಯಮ ಉತ್ತೇಜಿಸಲು ದೇಶಾದ್ಯಂತ ಐದು ಪ್ರಾದೇಶಿಕ ಕೇಂದ್ರಗಳ ಸ್ಥಾಪನೆ.
This will make effective This will make effective tax twenty-two percent for corporate promoters.
ಈಶಾನ್ಯ ಭಾಗದಲ್ಲಿ ಬೌದ್ಧ ಸರ್ಕ್ಯೂಟ್ಗಳ ಅಭಿವೃದ್ಧಿಗೆ ಹೊಸ ಯೋಜನೆ. ಬೌದ್ಧ ತಾಣಗಳ ಅಭಿವೃದ್ಧಿಗೆ ಒತ್ತು.
For non-corporate promoters, the effective tax will be thirty percent.
ಗುಜರಾತ್ನ ಜಾಮ್ನಗರದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಕೇಂದ್ರ ಸ್ಥಾಪನೆ.
T C S rate for specific goods, namely alcoholic liquor, scrap and minerals, will be rationalized to two percent, and that on Telugu goods will be reduced from five percent to two percent.
ಪಶುಪಾಲನೆ ಉತ್ತೇಜಿಸಲು ಸಹಾಯಧನ ಘೋಷಣೆ. ಮಹಿಳಾ ಸಬಲೀಕರಣಕ್ಕೆ ಸರ್ಕಾರದಿಂದ ಕ್ರಮ. ಮಹಿಳೆಯರ ವಿದೇಶಿ ಪ್ರವಾಸಕ್ಕೆ ತೆರಿಗೆ ವಿನಾಯಿತಿ. ಉತ್ತರ ಭಾರತದಲ್ಲಿ ಪ್ರವಾಸೋದ್ಯಮಕ್ಕೆ ಆದ್ಯತೆ. ಬರುವ ಏಪ್ರಿಲ್ ಒಂದರಿಂದ ಆದಾಯ ತೆರಿಗೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಜಾರಿ.
I propose to raise S T T on futures to zero point zero five percent from the present zero point zero two percent.
ಸರಳೀಕೃತ ಆದಾಯ ತೆರಿಗೆ ನಿಯಮಗಳಿಗೆ ಶೀಘ್ರದಲ್ಲೇ ಅಧಿಸೂಚನೆ. ತೆರಿಗೆ ಬಾಕಿ ಉಳಿಸಿಕೊಂಡರೆ ಶೇಕಡ ನೂರರಷ್ಟು ದಂಡ. ಆರೋಗ್ಯ ಕ್ಷೇತ್ರದಲ್ಲಿ ತಂತ್ರಜ್ಞಾನ ಅಳವಡಿಕೆ.
S T T on options premium and exercise of options are both proposed to be raised to zero point one five percent from the present rate of zero point one percent and zero point one two five percent respectively.
ಉತ್ತರ ಭಾರತದಲ್ಲಿ ನಿಮ್ಹಾನ್ಸ್ನ ಎರಡು ಯೋಜನೆ ಆರಂಭ. ದೇಶದ ಹದಿನೈದು ಸಾವಿರ ಶಾಲೆಗಳಲ್ಲಿ content ಪ್ರಯೋಗಾಲಯಗಳನ್ನು ಸ್ಥಾಪಿಸಲು ಭಾರತೀಯ ಸೃಜನಶೀಲ ತಂತ್ರಜ್ಞಾನ ಸಂಸ್ಥೆಗೆ ಪ್ರೋತ್ಸಾಹ. I T return ಸಲ್ಲಿಕೆಗೆ ಜುಲೈ ಮೂವತ್ತೊಂದರವರೆಗೆ ಅವಕಾಶ.
We reform the taxation landscape.
ಸಣ್ಣ ತೆರಿಗೆ ಪಾವತಿದಾರರಿಗೆ ವಿಶೇಷ ಯೋಜನೆ.
D. Competitions and leagues to promote sports culture and provide platforms. And E. Development of sports infrastructure for training and competition. Our third Kartavya aligns with our vision of Sabka Saath, Sabka Vikas towards Vikasit Bharat.